ಹಾಯ್ ಎಲ್ಲರಿಗೂ ನಮಸ್ಕಾರ. ಪುಟ್ಟಕ್ಕನ ಮಕ್ಕಳ ಧಾರಾವಾಹಿ ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ಈ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕ್ಲಿಕ್ ಮಾಡಿದರೆ ಎಲ್ಲ ನೋಟಿಫಿಕೇಶನ್ಗಳು ನಿಮಗೆ ಬಂದು ತಲುಪುತ್ತೆ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಇವತ್ತಿನ ನಾಳೆಯ ಸಂಚಿಕೆಯಲ್ಲಿ ಸಹನ ಅಮ್ಮ ಅಂತ ಕೂಗಿರ್ತಾಳೆ. ಈ ಕಡೆ ಪುಟ್ಟಕ್ಕಗೆ ಮಗ ಕೂಗಿದಾಗುತ್ತೆ. ಹೊರಗಡೆ ಬಂದ್ಬಿಟ್ಟು ಸಹನ ಅಂತ ಸ್ವಾಮಿಗಳು ಆ ಕಡೆ ಕೂ ಹತ್ರ ಹೋಗ್ತಾರೆ. ಈ ಕಡೆ ಪುಟ್ಟಕ್ಕ ಮನೆಯೆಲ್ಲ ಹುಡ್ಕಾಡ್ತಿರ್ತಾಳೆ. ಹೊರಗಡೆನು ಬಂದು ಹುಡುಕ್ತಾಳೆ, ಸಹನ ಸಹನ ಯಾಕವ್ವ ಎಲ್ಲಿದ್ಯವ್ವ ಅಂತ ಹುಡುಕಾಡ್ತಿರ್ತಾಳೆ. ಈ ಕಡೆ ಗೋಪಾಲ ಸುಮ್ಮನೆ ಓಡ್ ಬರ್ತಾರೆ. ಅವ್ವ ಇಲ್ಲವ್ವ ಸಹನಾಕ ಇಲ್ಲವ್ವ ಅಂದಿಲ್ಲ, ನನ್ನ ಮಗಳು ಕೂಗ್ದಂಗಾಯ್ತು, ನನ್ನ ಮಗಳು ಎಲ್ಲದಳ ಸಹನಾ ಸಹನಾ. ಈ ಕಡೆ ಸುಮ ಇಲ್ಲವ್ವ ನೀನು ಯಾರಾದ್ರೂ ಕೂಗಿರೋ ದನಿ ಕೇಳಿರ್ಬೋದು, ಸಹನ ಅಲ್ಲವ್ವ ಕೂಗಿದ್ದು ಅಕ್ಕ ಅಲ್ಲವ್ವ ಅಂತ ಅಳ್ತಿರ್ತಾಳೆ. ಈ ಕಡೆ ಇಲ್ಲ ನನ್ನ ಮಗಳೇ ಕೂಗಿದ್ದು, ಅವಳೇ ಕರೆದಿದ್ದು ನನಗೆ, ನೀನೇನಾದ್ರೂ ಕರೆದ ಅಂತ ಕೇಳ್ತಾಳೆ ಸುಮನ. ಇಲ್ಲವ್ವ ನಾನು ಕರೆದಿಲ್ಲ ಅಂದಾಗಾದ್ರೆ ಅವಳು ನನ್ನ ಮಗಳೇ ಕೂಗಿದ್ದು ಅಂತಂದು ಹುಡ್ಕಾಡಿ ಅಳ್ತಿರ್ತಾಳೆ. ಈ ಕಡೆ ಗೋಪಾಲ ಪುಟ್ಟಮ್ಮಿ ಸಹನ ಅವಳು ಕೂಗಕ್ಕೆ ಕಾರಣ ಸ ಕಾರಣ ಪುಟ್ಟಮ್ಮಿ, ಅವಳು ಹೇಗ್ ತಾನೇ ಕರೀತಾಳೆ, ಅವಳ ಈಗೆಲ್ಲ ಕಾರ್ಯಗಳು ಮಾಡಿ ಮುಗಿಸಿ ಬಂದ್ವಲ್ಲ ಅಂತಂದು ಹೇಳ್ತಾಳೆ. ಈ ಕಡೆ ಉದಯ ಅವಾಗ ಎಚ್ಚರ ಆಗುತ್ತೆ. ಆಗ ಹಂಗ ಅಂದ್ಕೂಡನ ಪುಟ್ಟಕ್ಕ ಸಹನ ಇಲ್ಲ ಅನ್ನೋದು ನೆನಪಾಗುತ್ತೆ. ಆಮೇಲೆ ಪುಟ್ಟಕ್ಕ ಹೇಳ್ತಾಳೆ, ಹ್ಮ್ ಹೌದು ಕಣಯ್ಯ, ಅವಳು ನನ್ನ ಎದುರಿಗೆನೆ ಕಿಚ್ಚಿಟ್ರು, ನನ್ನ ಎದುರಿಗೆನೆ ದಗ ದಗ ಅಂತ ಉರಿಯೋದನ್ನ ನೋಡ್ದೆ, ಆದ್ರೂ ಅವಳು ಕರ್ದಂಗ ಆಯ್ತದೆ ಕಣಯ್ಯ, ಅವಳು ಕರಿತಾ ಇದ್ದಾಳೆ ನನ್ನ, ನಾನು ಹೋಗ್ಬೇಕು ನೋಡ್ಕೊಂಡ್ ಬರ್ತೀನಿ ಅಂತಂದು ಹೇಳ್ತಾಳೆ. ಈ ಕಡೆ ಸುಮ ನಾನು ಹೋಗ್ತೀನಿ ರವ ಅಂತ ಹೇಳ್ತಾಳೆ. ಬೇಡ ಸುಮ, ನಾನು ಪುಟ್ಟಮ್ಮಿ ಹೋಗ್ತೀವಿ ಅಂತ ಗೋಪಾಲ ಹೇಳ್ತಾನೆ. ಇಲ್ಲ ನೀವ್ ಯಾರು ಬರ್ಬೇಡಿ, ನಾನು ಒಬ್ಳೆ ಹೋಗ್ತೀನಿ, ನಾವ್ ಯಾರು ನೀವ್ ಯಾರು ಬರ್ಬೇಡಿ ಅಂತ ಪುಟ್ಟಮ್ಮಿ ಅಂತಾರೆ. ಇಲ್ಲ ಬರ್ಬೇಡಿ, ನೀವೇನಾದ್ರೂ ಬಂದ್ರೆ ನಮ್ಮ ಅತ್ತೆ ಮನೆಗೆ ಬರಕ್ಕಿಲ್ಲ ಅಂತಂದು ಅಳಕ ಅಳ್ತ ತುಂಬಾ ಹತ್ಬಿಡ್ತಾಳೆ. ಈ ಕಡೆ ಮುಂದೆ ತಗೊಂಡಿಂದ ನೀವ್ ಯಾರೇ ಹೆದರ್ಕೋಬೇಡಿ, ನಾನೇನ್ ಸಾಯಕ್ಕಿಲ್ಲ, ನನ್ಗೇನು ಆಗಲ್ಲ ಅಂತಂದು ಮೆಸ್ಸಿಂದ ಹೊರಗಡೆ ಬಂದು ಪುಟ್ಟ ಸಹನಾ ಸಹನಾ ಅಂತ ರೋಡಲ್ಲೆಲ್ಲ ಹತ್ಕೊಂಡು ಹುಡುಕಾಡ್ಕೊಂತ ಹೋಗ್ಬಿಡ್ತಾಳೆ ಪುಟ್ಟಮ್ಮ. ಪುಟ್ಟಕ್ಕ ಈ ಕಡೆ ಮಗಳು ಹುಡ್ಕೊಂಡು ಹೊರಗಡೆ ಹಂಗೆ ರೋಡಲ್ಲೆಲ್ಲ ಹತ್ಕೊಂತ ಸಹನ ಹುಡ್ಕೊಂಡು ಹೋಗ್ತಾಳೆ. ಈ ಕಡೆ ಗೋ ಸುಮ ಹೊರಡ್ಬೇಕಂತಾಳೆ, ಗೋಪಾಲ ತಡಿತಾನೆ ಬೇಡ ಅಂತ. ಈ ಕಡೆ ಆ ಕರಡಿ ಕಟ್ಟಿ ಮೇಲೆ ಮುರಳಿ ಸರು ಸರ ಕುಡ್ಕೊಂಡು ಮೊಬೈಲ್ ಫೋನ್ ಎಲ್ಲರ ಹೆಂಡತಿ ಮುಖನ ನೋಡ್ಕೊಂಡು ಹತ್ಕೊಂತ ಕುಡ್ಕೊಂತ ಕೂತಿರ್ತಾರೆ. ಈ ಕಡೆ ಸ ಸ್ನೇಹನು ಕಂಟಿನ್ಯೂ ಬರ್ತಾರೆ ಅದೇ ರೋಡಲ್ಲಿ. ದೂರದಿಂದ ನೋಡ್ತಾಳೆ ಸ್ನೇಹ, ಶ್ರೀ ಅಲ್ಲಿ ಕೂತಿರೋದು ನಮ್ಮ ಮುರಳಿ ಭಾವ ಅಲ್ವಾ ಅಂತ ಕೇಳ್ತಾರೆ.
ಎಲ್ಲಿ ಹೌದಲ್ವಾ, ಅವರೇ ಇಲ್ಲೇ ಕೂತಿದ್ದಾರೆ ಅವರು ಅಂತಂದು ಅವ್ರ ಹತ್ರ ಬಂದು ಗಾಡಿ ನಿಲ್ಲಿಸ್ತಾರೆ. ನಿಲ್ಲಿಸ್ಬಿಟ್ಟು, ಮೇಸ್ತ್ರೆ ಏನ್ ನೀವು ನೀವು ಎಲ್ಲರಿಗೂ ಬುದ್ಧಿ ಹೇಳ್ಬಿಟ್ಟು ನೀವೇ ಈ ತರ ಅಲ್ಲ ಅಂತಂದು ಹೇಳ್ತಾರೆ. ಕುಡಿ ಕುಡ್ತಾರ ಸರಾಯಿ ಬಾಟ್ಲಿನ ಕೈಯಿಂದ ಕಿತ್ಕೊಂತಾರೆ. ಈ ಕಡೆ ಬಾವ, ಅಕ್ಕ ಸತ್ತಿರೋದು ನಮ್ಗೆಲ್ಲರಿಗೂ ದುಃಖ ಇದೆ, ಇಲ್ಲ ಅಂತಲ್ಲ, ನೀವು ಈ ತರ ಮಾಡಿದ್ರೆ ಹಂಗೆ ಬಾವ, ನಮ್ಮ ಮಾತು ಕೇಳಿ ಬಾವ ಅಂತಂದು ಹೇಳ್ತಾರೆ. ಇಲ್ಲ ನಾನು ಕೇಳೋದಿಲ್ಲ, ನೀವು ಕಂಟಿ ನಮ್ಗೆ ಬುದ್ಧಿ ಹೇಳಕ್ ಬಂದಾಗ ಅವಾಗ್ಲೇ ನಿಮ್ಮ ಮಾತು ಕೇಳಿಲ್ಲ, ಈಗ ಯಾಕೆ ಕೇಳಿ, ಕುಡಿ ಅದನ್ನ ಅಂತ ಮತ್ತೆ ಕೈಯಲ್ಲಿರೋ ಡ್ರಿಂಕ್ಸನ್ನ ಕಸ್ಕೊಂಡ್ಬಿಟ್ಟು ಕುಡಿಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬಾವ ಹಿಂಗೆಲ್ಲ ಮಾಡಬೇಡಿ ಬಾವ, ಈ ಥರ ಎಲ್ಲ ಮಾಡಬೇಡಿ ಬಾವ ಅಂತಂದು ಅಳ್ತಿರ್ತಾಳೆ ಸ್ನೇಹ. ಈ ಕಡೆ ಶ್ರೀ, ಹ್ಮ್ ಮೇಷ್ಟ್ರೆ ನೀವು ಸಹನವರು ನನ್ನ ಬಿಟ್ಟು ಹೊರಟೋಗ್ಬಿಟ್ರು ನಿಜ ನೀವು ಹೇಳ್ತಾ ಇರೋದು, ಆದ್ರೆ ಅವಳು ಒಂದೇ ನನಗೆ ಒಂದೇ ಕ್ಷಣದಲ್ಲಿ ಸಾಯಕ್ಕೆ ಇಷ್ಟ ಇಲ್ಲ, ಅದಕ್ಕೆ ನಾನು ಪ್ರತಿ ಕ್ಷಣನೂ ಸಾಯ್ತಾ ಇದ್ದೀನಿ ಅಂತಂದು ಬಿಟ್ಬಿಡಿ ನನ್ನನ್ನು ಅಂತ ಅಳ್ತಾರೆ. ಈ ಕಡೆ ಬಾವ ಈ ಥರ ಎಲ್ಲ ಮಾಡಬೇಡಿ ಬಾವ ಅಂತಂದು ಸ್ನೇಹ ಸುಮ್ಮನೆ ತುಂಬ ಅಳ್ತಿರ್ತಾಳೆ. ಈ ಕಡೆ ಮುರಳಿ ಮೇಷ್ಟ್ರು ಮಾತು ಕೇಳೋ ಪರಿಸ್ಥಿತಿ ಇರಲ್ಲ, ತುಂಬಾನೇ ಕುಡಿದು ಬಿಟ್ಟಿರ್ತಾರೆ. ಈ ಈ ಕಡೆ ಇದ್ ಮಾ ತುಂಬಾ ಅಳ್ತಿರ್ತಾಳೆ ಸ್ನೇಹ. ಈ ಕಡೆ ಹೇಳ್ತಾರೆ ಮುರಳಿ ಮೇಷ್ಟ್ರು, ಇನ್ ನನಗೆ ಪಾಪ ಪ್ರಜ್ಞೆ ಕಾಣ್ತಾ ಇದೆ, ಕಾಯ್ತಾ ಇದೆ, ನನ್ ತುಂಬಾ ಪಾಪ ಪ್ರಜ್ಞೆನ ಕಾಣ್ತಾ ಕಾಡ್ತಾ ಇದೆ ನನಗೆ, ಅದ್ರ ಸಲುವಾಗಿ ನಾನು ಎಷ್ಟೊಂದು ಅನ್ಯಾಯ ಮಾಡ್ಬಿಟ್ಟೆ, ನಾನು ಅವ್ರಿಗೆ ಎಷ್ಟೊಂದು ದುಃಖ ಕೊಟ್ಬಿಟ್ಟೆ ಅಂತಂದು ತುಂಬಾ ಅಳ್ತಾ ಇರ್ತಾನೆ. ಬಿಟ್ಬಿಡಿ, ನನಗೆ ಒಂದೇ ಕ್ಷಣಕ್ಕೆ ಸಾಯಕ್ಕೆ ಇಷ್ಟ ಇಲ್ಲ, ಅದಕ್ಕೆ ಪ್ರತಿ ಕ್ಷಣನೂ ಸಾಯ್ತಾ ಇದ್ದೀನಿ ಅಂತಂದು ಅಳ್ತಾರೆ. ಈ ಕಡೆ ಮೇಷ್ಟ್ರೆ, ನೀವು ಈ ತರ ಮಾಡೋದ್ ನೋಡಿದ್ರೆ ಸಹನನೇ ತುಂಬಾ ಬೇ ಸಹನ ಅವರು ತುಂಬಾ ಬೇಜಾರ್ ಮಾಡ್ಕೊಂತಾರೆ, ಸಹನನವ್ರಿಗೆ ದುಃಖ ಆಗೋದಿಲ್ವಾ ಅಂತ ಹೇಳ್ತಾರೆ. ಈ ಕಡೆ ಅವರು ಈಗಿಲ್ವಲ್ಲ ಕ ಶ್ರೀ ಅವ್ರು ಇದ್ರೆ ತಾನೇ, ಇಲ್ಲ ಅಲ್ವಾ, ಬಿಡಿ ಶ್ರೀ ಅಂತಂದು ಹೇಳ್ತಾರೆ. ಈ ಕಡೆ ಶ್ರೀ, ಹ್ಮ್ ಮೇಷ್ಟ್ರೆ ನೀವು ಇದನ್ನೆಲ್ಲ ಬಿಟ್ಟು ಇನ್ಮೇಲೆಲ್ಲ ಇಲ್ಲ, ಅವರು ಇಲ್ಲ ಅಂದ್ರೆ ಅವ್ರು ಇದು ಪ್ರತಿ ಸಾರಿನೂ ಸಹನ ಅವರು ನನ್ನ ಹತ್ರ ಮಾತಾಡಕ್ ಬಂದಾಗೆಲ್ಲ ನಮ್ಮ ಮನೆಯವರೇ ಸರಿ, ಅವರೇ ಎಲ್ಲ ಅವ್ರು ಹೇಳಿದ್ ಒಳ್ಳೇದಕ್ಕೆ ಅಂತ ವಾದ ಮಾಡ್ಕೊಂತ ಬಂದೆ, ಸಹನ ಅವ್ರ ಮಾತು ಕೇಳಿಸ್ಕೊಳ್ಳೇ ಇಲ್ಲ. ಸಹನ ಅವ್ರು ಕೊಡೋ ಅಂತ ಪ್ರೀತಿ ಆಗ್ಲಿ ಅವ್ರ ಮನಸಾರೆ ನಗೋದನ್ನ ನಾನು ನೋಡ್ಲೇ ಇಲ್ಲ, ನಾನು ಒಬ್ಬ ಗಂಡನ ಅಂತಂದು ಕುಡಿತಾ ಇರ್ತಾರೆ ಹೇಳ್ಕೊಂತ ಬಾವ ಬಾವ ಅಂತ ಸ್ನೇಹ ಹೇಳ್ತಿರ್ತಾಳೆ. ಸಹನ ಅವರು ನಾನು ಎಷ್ಟೆಲ್ಲ ನೋವು ಅನ್ಯಾಯ ಎಷ್ಟೆಲ್ಲ ತೊಂದರೆ ಮಾಡಿದ್ರು ಅವ್ರು ಒಂದು ದಿನ ಆದ್ರೂ ನಾನು ಬೈಲಿಲ್ಲ, ಏನು ಅನ್ಲಿಲ್ಲ, ಆದ್ರೂ ಮೌನವಾಗೇ ಇರ್ತಿದ್ರು, ಮೌನಾಗಿದ್ರು ತೂ ಅಂತಂದು ಉಗಿದ್ಬಿಟ್ಟು ಕೊನೆಗೆ ಬಿಟ್ಟು ಹೋಗ್ಬಿಟ್ರು ಅಂತಂದು ಹೇಳಿ ಅಳ್ತಿರ್ತಾರೆ. ಈ ಕಡೆ ಹ್ಮ್ ತುಂಬಾ ಸ್ತ್ರೀ ಎಲ್ಲ ಸ್ನೇಹ ಧೈರ್ಯ ಹೇಳಕ್ಕೆ ಪ್ರಯತ್ನ ಮಾಡ್ತಾರೆ, ಮಾತು ಕೇಳೋದಿಲ್ಲ, ಕುಡಿಯೋದ್ರಲ್ಲೇ ಇರ್ತಾರೆ. ಸರಿ ನೀವು ಅವ್ರಿಲ್ಲ ಅಂತಂದು ಈ ತರ ಕುಡ್ಕೊಂಡ್ ಕೂಡೋದೆಲ್ಲ, ಅವ್ರು ಹೋದ್ರುನು ನಾವು ಆ ಇನ್ಮುಂದಾದ್ರೂ ತಪ್ಪು ತಿಳ್ಕೊಂಡು ಚೆನ್ನಾಗಿರ್ಬೇಕು ಅಂತ ಶ್ರೀ ಹೇಳ್ತಾರೆ. ಸರಿ ಬನ್ನಿ, ನೀವು ಮನೆಗೆ ಹೋಗೋ ಪರಿಸ್ಥಿತಿಯಲ್ಲಿಲ್ಲ, ನಾನು ಮನೆಗೆ ಬಿಟ್ಟು ಬರ್ತೀನಿ, ಹೋಗೋಣ ಬನ್ನಿ ಅಂತ ಕರೀತಾರೆ. ಇಲ್ಲ ಬೇಡ ನಾನು ಹೋಗ್ತೀನಿ, ಯಾರು ಬರೋದ್ ಬೇಡ ಅಂತ ಕುಡ್ಕೊಂಡು ತೂರಾಡ್ಕೊಂಡು ರೋಡಲ್ಲಿ ಹೋಗ್ತಿರ್ತಾರೆ. ಈ ಕಡೆ ಸಹನ ದೇವಸ್ಥಾನದಲ್ಲಿ ಇರ್ತಾಳೆ. ಸ್ವಾಮಿಗಳು ಸಹನ ನನ್ನ ಮರ್ಯಾದೆ ಉಳಿಸ್ಬಿಟ್ಟಮ್ಮ, ನೀನು ಪ್ರಸಾದ ಮಾಡಕ್ ಹೋದಾಗ ಹೆಂಗೋ ಏನಂತ ಭಯಪಟ್ಟಿದ್ದೆ, ನೀ ಯಾವಾಗ ಒಲೆ ಮುಂದೆ ಬಂದು ನಿಂತು ಅವಾಗ ನನ್ನ ಧೈರ್ಯ ಬಂತಮ್ಮ ಅಂತಂದು ಹೇಳ್ತಾಳೆ. ಈ ಕಡೆ ಸ್ವಾಮಿಗಳೇ ನಮ್ಮ ಮನೆಯವ್ರ ಹೆಸರಲ್ಲಿ ಅರ್ಚನೆ ಮಾಡ್ಬೇಕಾಗಿತ್ತು ಅಂತ ಸಹನ ಹೇಳ್ತಾಳೆ. ಹ್ಮ್ ಸರಿ ಆಯ್ತಮ್ಮ ಅಂತ ಹೇಳ್ತಾರೆ. ಆ ಸ್ವಾಮಿಗಳು ಆ ಹೂವಿನ ಪಟ್ಟಿ ಕೊಡ್ತಾರೆ. ಸಹನ ತಮ್ಮ ತಾ ಪುಟ್ಟಕ್ಕ ಗೋಪಾಲ ಅಂತ ಎಲ್ಲರ ಮನೆಯವ್ರ ಹೆಸರೆಲ್ಲ ಹೇಳಿ ಅರ್ಚನೆ ಮಾಡಿಸ್ತಿರ್ತಾಳೆ. ಮಾಡಿಸಿಂದ ಅಮ್ಮ ನೀನು ಹೋಗ್ಬೇಕು ಅಂತ ಹೊರಟು ನಿಂತಿದ್ದೆ, ಆದ್ರೆ ಅಮ್ಮನವರು ನಿನ್ ಕೈಲಿ ಕೆಲಸ ಮಾಡ್ಬೇಕಂತಾನೆ ನೀನ್ ಉಳಿಸ್ಕೊಂಡ್ರೆ ಏನು, ನೀವು ಅಡಿಗೆ ಮಾಡುವಾಗ ನಿಂತಾಗ ಗೊತ್ತಾಯ್ತು ನಿನ್ನಲ್ಲಿ ಅದೇನೋ ಒಂದು ಅಗಾಧವಾದ ಶಕ್ತಿ ಇದೆ ಅಂತ ಗೊತ್ತಾಯ್ತಮ್ಮ, ನಾ ನಿಜವಾಗ್ಲೂ ನಿನ್ನ ಅಮ್ಮ ಯಾವ್ದೋ ಒಂದು ಕೆಲ್ಸಕ್ಕೆ ಉಳಿಸ್ಕೊಂಡಿದ್ದಾಳೆ ಅಂತ ಮಾತಾಡ್ತಿರ್ತಾಳೆ. ಈ ಕಡೆ ಜನಗಳೆಲ್ಲ ಬರ್ತಾರೆ ದೇವಸ್ಥಾನ ಒಳಗಡೆ. ಇವತ್ತು ಪ್ರಸಾದ ಯಾರು ಮಾಡಿದ್ದು ಅಂತ ಎಲ್ಲಾರು ಬಂದು ನಿಂದಿರ್ತಾರೆ. ಸ್ವಾಮಿಗಳು ಗಾಬರಿಂದ ಯಾಕಮ್ಮ ಹೆಂಗ್ ಏನ್ ಪ್ರಸಾದ ಏನಾಗಿತ್ತು, ಚೆನ್ನಾಗಿರ್ಲಿಲ್ವಾ ಅಂತ ಕೇಳ್ತಾರೆ. ಅವ್ರು ಸ್ವಲ್ಪ ಸುಮ್ಮನೆ ಇದ್ಬಿಟ್ಟು ಆಮೇಲೆ ಇಲ್ಲ ಪ್ರಸಾದ ತುಂಬಾನೇ ಚೆನ್ನಾಗಿತ್ತು ಅಂತ ಹೇಳ್ತಾರೆ. ಅಲ್ಲಿದ್ದವ್ರು ಇನ್ನೊಬ್ರು ಇವತ್ತು ಪ್ರಸಾದನ ನೈವೇದ್ಯಕ್ಕೆ ಬೇರೆ ಇಟ್ಟಿದ್ದೀರಾ, ರುಚಿ ಇನ್ನೂ ಹೆಚ್ಚಾಗಿದೆ, ದಿವಸ ಡೈಲಿ ಮಾಡೋ ರುಚಿಗಿಂತ ಇವತ್ತೇನೋ ಒಂಥರ ರುಚಿಯಾಗಿದೆ ಪ್ರಸಾದ ಅಂತ ಇದ್ದವ್ರು ಹೇಳ್ತಾರೆ. ಆಮೇಲೆ ಆ ಪ್ರಸಾದ ಮಾಡಿದವ್ರು ಯಾರು ಗೊತ್ತಾ ಅಂತಂದು ಸ್ವಾಮಿಗಳು ಇವರೇ ಆ ಪ್ರಸಾದ ಮಾಡಿದವ್ರು ಅಂತ ತೋರಿಸ್ತಾರೆ. ಅಲ್ಲಿದ್ದವರೆಲ್ಲ ತುಂಬಾ ಚೆನ್ನಾಗ್ ಮಾಡಿದೀಯಮ್ಮ ಪ್ರಸಾದ, ದೇವ್ರು ಚೆನ್ನಾಗಿಟ್ಟಿರ್ಲಿ ನಿನ್ನ ಅಂತ ಹೇಳಿ ಹೋಗ್ತಾರೆ. ಹ್ಮ್ ಈ ಕಡೆ ಅಲ್ಲಿದ್ದವರು ಆ ಈ ಕ ಅಲ್ಲಿದ್ದವ್ರು ಮಾತಾಡಕ್ ಟ್ರೈ ಮಾಡ್ತಾರೆ. ಈ ಕಡೆ ಮತ್ತೆ ಸಹನ ಸ್ನೇಹನು ಮತ್ತೆ ಶ್ರೀನು ಮನೆ ಕಡೆ ಬರ್ತಿರ್ತಾರೆ. ಹೊರಗಡೆ ಗೋಪಾಲನು ಸುಮನ ಹತ್ಕೊಂಡ್ ಕೂತಿರ್ತಾರೆ. ಬೈಕ್ ನಿಂದಿರ್ಸ್ಬಿಟ್ಟು ಒಳಗಡೆ ಬರ್ತಾರೆ. ಈ ಕಡೆ ಸ್ನೇಹ ಒಳಗಡೆ ಬಂದು, ಸುಮಾ ನೀವಿಬ್ರು ಯಾಕೆ ಈ ತರ ಹೊರಗಡೆ ಕೂತಿದ್ದೀರಾ, ಏನಾಯ್ತು, ಎದಕ್ ಕುಂತೀರಿ ಅಂತ. ಆ ಸುಮಾ ಹೇಳ್ತಾಳೆ, ಹ್ಮ್ ಅಕ್ಕ ನನ್ಗೆ ಅವ್ವ ಅವ್ವ ಹೊರಗಡೆ ಹೋದ್ಲು ಅಂದ್ರೆ ಯಾಕೆ ಎಲ್ಲಿ ಹೋದ್ಲು ಏನಾಯ್ತು ಅಂತ ಕೇಳ್ತಾಳೆ. ಹಿಂಗೆ ಸಹನ ಸಹನ ಅಂತ ಕೂಗಿದ್ಲು, ನಾವ್ ಎಷ್ಟ್ ಹೇಳಿದ್ರು ಇಲ್ಲ ಅಂತ ಹೇಳಿದ್ರು ಕೇಳಿಲ್ಲ, ನಾನು ಸಹನ ನೋಡ್ಕೊಂಡ್ ಬರ್ತೀನಿ ಸಹನ ನೋಡ್ಕೊಂಡ್ ಬರ್ತೀನಿ ಅಂತ ಹೋದ್ಲ. ಸಹನ ನೋಡ್ಕೊಂಡ್ ಬರ್ತೀನಂತ ಹೋದ್ಲ, ನೀವು ತಡಿಬೇಕಿತ್ತು ತಾನೇ, ಅವಳು ಹೋಗೋದ್ ಬಿಟ್ಟು ಸುಮ್ನೆ ನೋಡ್ಕೊಂತ ನಿಂತಿದ್ರ ಅಂತ ಸ್ನೇಹ ಹೇಳ್ತಾಳೆ. ನಾವ್ ಎಷ್ಟ್ ಹೇಳಿದ್ರು ಕೇಳೋ ಪರಿಸ್ಥಿತಿಯಲ್ಲಿ ಇರ್ಲಿಲ್ಲ ಅಕ್ಕ, ನನ್ಗಂತೂ ಸಾಕ್ ಸಾಕಾಗ್ ಹೋಯ್ತಕ್ಕ ಅಂತ ಹೇಳ್ತಾಳೆ. ಈ ಕಡೆ ಕೊಕ್ಕೋ ಎಲ್ಲಿ ಹೋದ್ಲು ಹೇಳಿ ನಾನ್ ಕರ್ಕೊಂಡ್ ಬರ್ತೀನಿ ಅಂತಂದು ಶ್ರೀ ಹೇಳ್ತಾನೆ. ಇಲ್ಲ ಅವಳು ಯಾರಾದ್ರೂ ನೋಡಕ್ ಬಂದ್ರೆ ಮನೆಗೆ ಬರಲ್ಲ ಅಂತ ಹೇಳಿದ್ಲು, ಅದಕ್ಕೆ ನಾವ್ ಹೋಗ್ಲಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಗಾಬರಿ ಆಗ್ತಾರೆ, ನೀವೇನು ಹೆದರ್ಕೋಬೇಡಿ, ಅವಳು ಎಲ್ಲೂ ಹೋಗಲ್ಲ, ಯಾವಾಗಾದ್ರೂ ಬ್ಯಾಸರ ಆದಾಗ ಹಿಂಗೆ ಹಸಿರು ತಾವು ಹೋಗಿ ಬಂದ್ ಒಳ್ ಬರ್ತಾಳೆ, ನೀ ಇದಕ್ಕೆ ಆದ್ರೆ ಬೇರೆನೆ ತೊಂದ್ರೆ ಇದೆ, ಅವ್ಳು ಯಾವಾಗ್ಲೂ ಇದೇ ತರ ನಡೀತಾ ಇದ್ರೆ ಮುಂದೆ ಹೆಂಗ ಅನ್ನೋ ಭಯ ಚಲುವಾಗೈತಿ ಅಂತ ಗೋಪಾಲ ಹೇಳ್ತಾನೆ. ಹೌದು, ಇದು ಹೀಗೆ ನಡಿಬಾರ್ದು, ಬದ್ಲಾಗ್ಬೇಕು ಎಲ್ಲ, ಅವ್ವ ಮುಂಚೆ ತರ ಅಡ್ಗೆ ಮನೆ ಮನೆ ಕೆಲ್ಸದಲ್ಲೆಲ್ಲ ಬಿಜಿ ಆಗ್ಬೇಕು, ಆ ಕೆಲ್ಸಗಳೆಲ್ಲ ಹೋದ್ರೆ ಸ್ವಲ್ಪ ಸ್ವಲ್ಪ ನೋವು ಮರಿತಾಳೆ ಅಂತ ಮೆಸ್ಸಲ್ಲಿ ಹೋಗಿ ಹೆಂಗಾರ ಮಾಡಿ ಮೆಸ್ಸು ಓಪನ್ ಮಾಡಬೇಕು, ಮತ್ತೆ ಮೆಸ್ ಚಾಲು ಮಾಡಿದರೆ ಎಲ್ಲ ಸರಿ ಹೋಗ್ತಾಳೆ ಅಂತ ಮೆಸ್ ಹತ್ರ ಹೋಗ್ತಾಳೆ. ಈ ಕಡೆ ಸುಮ ಬಂದ್ಬಿಟ್ಟು, ಅಕ್ಕ ನೀನು ಏನಾದರೂ ಮಾಡಕ್ಕ ನನ್ಗೆ ಹೇಳೋದಾಗಲ್ಲ ಅಕ್ಕ, ಅವ್ವ ನನ್ನ ಮಾತೇ ಕೇಳಲ್ಲ, ಏನು ಹೇಳಿದ್ರು ನನ್ನ ಮಾತೇ ಕೇಳಿಸ್ಕೊಳ್ಳಲ್ಲ ಅಂತ. ಈ ಕಡೆ ಸಹನಾ ಸ್ನೇಹ ಹೇಳ್ತಾಳೆ, ಸರಿ ಈಗ ನಾವು ಇದೀವಲ್ಲ ಏನಾದರೂ ಮಾಡೋಣ, ಇನ್ಮೇಲೆ ಕೆಲ್ಸದ ಕಡೆ ಅವ್ವ ಗಮನ ಕೊಡಂಗೆ ಮಾಡೋಣ ಅಂತ ಹೇಳ್ತಾಳೆ. ಈ ಕಡೆ ಹೇಳ್ತಾನೆ ಗೋಪಾಲ, ಇಲ್ಲ ನಾನು ಹೇಳ್ದೆ ಮೆಸ್ತ ಕೆಲಸ ಮಾಡೋಣ, ಮೆಸ್ಸಿಂದೆಲ್ಲ ಕೆಲಸ ಶುರು ಮಾಡೋಣ ಅಂತ ಹೇಳಿದ್ರೆ ಕೇಳಿಸ್ಕೊಳ್ಳಿಲ್ಲ ಅಂತ ಹೇಳ್ತಾಳೆ. ಈ ಕಡೆ ಶ್ರೀ ಫೋನ್ ಬರುತ್ತೆ, ಸರಿ ನಾ ಬರ್ತೀನಿ, ನೀವು ಅಲ್ಲೇ ಇರ್ರಿ ನಾನು ಬಂದೆ ಅಂತಂದು ಫೋನ್ ಹೇಳ್ತಾನೆ. ನೀವು ಇರ್ರಿ ನಾನು ಹೋಗಿ ಬರ್ತೀನಿ ಅಂತೇಳಿ ಶ್ರೀ ಹೋಗ್ಬಿಡ್ತಾನೆ. ಈ ಕಡೆ ಸ್ನೇಹ, ಹೋಗು ಸುಮ, ಪರಕೆನೋ ಒಡ್ಸೋ ಬಟ್ಟೆನೋ ತೊಗೊಂಬೋಗು, ಮೆಸ್ಸೆಲ್ಲ ಕ್ಲೀನ್ ಮಾಡಿ ಕಸ ಹೊಡಿಯೋಣ, ಏನು ನೋಡ್ತಾ ಇದ್ದೆ, ಕೀಲಿ ತೊಗೊಂಬೋಗು ಅಂತ ಹೇಳ್ತಾಳೆ. ಈ ಕಡೆ ಗೋಪಾಲ ನಾನು ಹೋಗಿ ನೀರು ಬಾವಿಂದ ನೀರು ಸೇದ್ಕೊಂಬಂದು ಬರ್ತೀನಿ ಅಂತಂದು ಹೊರಟೋಗ್ತಾನೆ. ಈ ಕಡೆ ಸುಮ ಬಂದು ಕೀಲಿ ಕೊಡ್ತಾಳೆ. ಸರಿ ಅಕ್ಕ ನಾನು ಹೊಲ್ಸೋ ಬಟ್ಟೆನ ಪರಕೆನ ತರ್ತೀನಿ ಅಂತ ಒಳಗಡೆ ಹೋಗ್ತಾಳೆ. ಈ ಕಡೆ ಸಹನನ್ನ ಆ ಕೇಳ್ತಿರ್ತಾರೆ ಅವರು, ಅಮ್ಮ ಅಂತ ಏನದು ಏನು ಹೇಳಿ ನಮ್ಗೆ ನಮ್ದು ಇಲ್ಲೇ ಮುಂದೆ ಪಕ್ಕದಲ್ಲಿ ಚಿಕ್ಕದೊಂದು ಹೋಟೆಲ್ ಇದೆ ಅಮ್ಮ, ತುಂಬ ಚೆನ್ನಾಗಿ ನಡೀತಾ ಇದೆ, ಆದರೆ ರೈಸ್ ಬಾತ್ ಎಲ್ಲ ನಮಗೆ ಮಾಡಕ್ ಬರಲ್ಲ, ನೀ ತುಂಬ ಚೆನ್ನಾಗೇ ಪುಳಿಯೋಗರೆ ಮಾಡಿದ್ದಿ, ನಾವು ಎಲ್ಲ ಥರ ಅಡುಗೆ ಮಾಡ್ತೀವಿ ಆದರೆ ರೈಸ್ ಬಾತ್ ಬರಲ್ಲ ಅಂತ ಹೇಳ್ತಾಳೆ. ಈ ಕಡೆ ಸಹನಾ, ಹ್ಮ್ ನನಗೆಲ್ಲ ಥರ ಅಡುಗೆ ಮಾಡಕ್ ಬರುತ್ತೆ, ಮೊಸಪ್ಪು ಸಾರು, ಸೊಪ್ಪು ಸಾರು, ಬಸ್ಸಾರು, ಉಪ್ಸಾರು, ಎಲ್ಲ ಥರ ಅಡುಗೆಗಳು ಬರುತ್ತೆ ನನಗೆ ಮಾಡೋಕ್ಕೆ ಅಂತ ಸಹನಾ ಹೇಳ್ತಾಳೆ. ಹೌದಮ್ಮ, ಪುಟ್ ಪುಳಿಯೋಗರೆನೇ ಇಷ್ಟು ಚೆನ್ನಾಗಿ ಮಾಡಿದ್ದೀಯಾ, ಇನ್ನು ಪಲಾವು ಚಿತ್ರಾನ್ನ ಎಲ್ಲ ರೈಸ್ ಬಾತು ಚೆನ್ನಾಗಿ ಮಾಡ್ತೀಯ ಅಂತ ಗೊತ್ತಾಯ್ತು ಅಂತಂದು ಹೇಳ್ತಾರೆ. ಹ್ಮ್ ಅದಕ್ಕೆ ಈ ಆಕೆ ಗಂಡ ಹೋಟೆಲ್ ಕೆಲಸ ಮಾಡೋಂಥ ಗಂಡ ಅದನ್ನ ಹೇಳು ಮುಂದಕ್ಕೆ ಏನು ಅಂತ ಹೇಳು ಅಂತ ಅವಳಿಗೆ ಹೇಳ್ತಾರೆ. ಆಕೆ ಹೆದರ್ಕೊಂತಿರ್ತಾರೆ ಸ್ವಾಮಿಗಳು, ಅದೇನು ಅಂತ ಮಾತಾಡಕ್ ಅದೇನು ಅಂತ ಮಾತಾಡಕ್ ಬಂದಿದ್ದೀರಾ, ಹೇಳ್ಬಿಡಿ ಅದೇನು ಅಂತ ಅಂತ ಈ ಕಡೆ ಅವರು ಧೈರ್ಯ ಮಾಡಿ ಹೇಳ್ತಾರೆ.
ಅದೇ.
ಅದಮ್ಮ ನಮ್ಗೆ ರೈಸ್ ಮಾತ್ ಮಾಡಕ್ ಬರಲ್ಲ, ಮಾಡೋ ವಿಧಾನ ಹೇಗೆ ಅಂತ ಕೇಳಿದ್ರೆ ನಾನು ಸ್ವಲ್ಪ ತಿಳ್ಕೊಂತಿದ್ನಮ್ಮ, ಕಲ್ಕೊಂತಿದ್ವಿ ನಾವು ಅಂತ ಹೇಳ್ತಾರೆ. ಈ ಕಡೆ ಸಹನ ಸುಮ್ನೆ ಆಗ್ತಾಳೆ, ಏನು ಮಾತಾಡೋದಿಲ್ಲ, ಸೈಲೆಂಟಾಗಿ ಮುಖ ನೋಡ್ಕೊಂತ ನಿಂತಾಳೆ. ನೋಡಮ್ಮ ನಿಂಗೆ ಇಷ್ಟ ಇರಲಿಲ್ಲ ಅಂದ್ರೆ ಏನು ಹೇಳ್ಬೇಡಮ್ಮ ಅಂತಂದು ಹೇಳ್ತಾರೆ. ಈ ಕಡೆ ಸುಮ್ನೆ ನಿಂತಿರ್ತಾಳೆ. ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಸಹನಾ ಅವ್ರ ಹೋಟೆಲಲ್ಲಿ ಅಡಿಗೆ ಹೇಳ್ಕೊಡ್ತಾಳೆ, ಇಲ್ಲ ತಾನೇ ಹೋಟೆಲ್ ನಡ್ಸ್ಕೊಂಡು ಹೋಗ್ತಾಳ. ಈ ಕಡೆ ಸಹನ ಕತೆ ಸ್ನೇಹ ಕತೆ ಏನಾಗುತ್ತೆ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಇವತ್ತಿನ ಸಂಚಿಕೆ ಇದಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಆಗ್ತಾನೆ. ಬಾಯ್ ಬಾಯ್.